ನಮಸ್ಕಾರ ವೀಕ್ಷಕರೇ, kalki films ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೀ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನ್ನಲ್ಲಿ ಏನಮ್ಮ ಮೀನಾ ಬೇಗ ಬರೋ ಕೇಳ್ದೆ ಏನ್ ಸಮಾಚಾರ ಅಂತ ಸೂರ್ಯ ಕೇಳ್ತಾನೆ. ನಾನ್ ಫೋನ್ ಮಾಡಿ ಎಷ್ಟೊತ್ತಾಯ್ತು, ಇವಾಗ ಬರ್ತಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ದುಡ್ಮೆ ಕಣಮ್ಮ ದುಡ್ಮೆ, ಆಚೆ ನಾನು ಮೈ ಮುರಿಯಂಗ್ ದುಡಿದ್ರೇನೆ ಇಲ್ಲಿ ಮನೇಲಿ ಎಲ್ರು ಕೂತ್ಕೊಂಡು ಚಪಾತಿ ರೊಟ್ಟಿನ ಮುರಿಯೋಕಾಗೋದು. ಮತ್ತೆ ಏನು ಆಯ್ತ್ ಪೂಜೆಗೆ ರೆಡಿ ಆಗಿರೋ ಆಟೋ ತರ ರೆಡಿ ಆಗ್ಬಿಟ್ಟಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ಹೌದಾ, ಕಡ್ಲೆಪುರಿ ಸ್ವೀಟ್ ಬಾಕ್ಸ್ ಇಟ್ಟಿ ಪೂಜೆ ಮಾಡ್ಬಿಡಿ, ಅಲ್ಲ ರೀ ಹೆಂಡ್ತಿನ ಆಟೋಗ್ ಹೋಲಿಸ್ತಾರ ಅಂತ ಮೀನಾ ಹೇಳ್ತಾಳೆ. ಅಲ್ಲ ನೋಡೋಕೆ ಪಸಂದಾಗ್ ಕಾಣಿಸ್ತಿದ್ಯಾ ಅಂತ ಹಂಗ ಹೇಳ್ದೆ, ಏನೋ ಒತ್ತಾರನೇ ಎದ್ದು ಎಲ್ಗೋ ಹೋಗ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಹೋಗ್ತಾ ಇದೀಯಾ ಅಲ್ಲ, ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ ಅಂತ ಮೀನಾ ಹೇಳ್ತಾಳೆ. ಏ ಹೋಗಮ್ಮ ಹೋಗು ಹೋಗು ದೇವಸ್ಥಾನಕ್ಕಂತೆ, ನಾನ್ ದೇವಸ್ಥಾನಕ್ಕಂತೂ ಬರುದೂ ಇಲ್ಲ, ಅದ್ರಲ್ಲೂ ನಿನ್ನನ್ ಎತ್ಕೊಂಡು ಹೋಗಕ್ಕಂತೂ ನನ್ ಕೈಲಿ ಆಗೋದೂ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಏ ಅದಾಗಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಅಲ್ಲರಿನೂ ಇಲ್ಲ ಬೆಲ್ಲರಿನೂ ಇಲ್ಲ, ನೀನು ಒಂದ್ ಕೆಲ್ಸ ಮಾಡು, ದೇವ್ರ ಹತ್ರ ಹೋಗ್ಬಿಟ್ಟು ಒಂದ್ ಲೀವ್ ಲೆಟರ್ ಹಾಕ್ಬಿಡು ನನ್ ಕಡೆಯಿಂದ ಆಯ್ತಾ? ನನ್ ಗಂಡಂಗೆ ಹುಷಾರಿಲ್ಲ, ಅವನು ನಾಳೆಗೋ ನಾಳಿದ್ದ ಬಂದು ನಿಮ್ಮನ್ನ ನೋಡ್ಕೊಂಡು ಹೋಗ್ತಾನೆ ಅಂತ ಹೇಳ್ಬಿಡು ಆಯ್ತಾ? ನಮಸ್ಕಾರ, ನಾನಿನ್ ಬರ್ತೀನಿ ಅಂತ ಸೂರ್ಯ ಹೋಗ್ತಿರ್ತಾನೆ. ಆಗ ಮೀನಾ ಸೂರ್ಯನ್ ಕೈ ಹಿಡಿದು ಹರಕೆ ಇದೆ ಅಂತ ಹೇಳ್ತಾಳೆ. ಏಯ್ ಹರಕೆ ಅಂತೆ ನೀನ, ಏ ಯಾರನ್ನ ಕೇಳಿ ಹೊತ್ಕೊಂಡೆ ನೀನ್ ಹರಕೆನ? ನಾನ್ ಹೇಳಿದೆ ತಾನೆ ಮುಂದಿನ ಸಲ ಏನಾದ್ರೂ ಹರಕೆ ಹೊತ್ಕೋಬೇಕಾದ್ರೆ ನನ್ ಕಿವಿಗೊಂದ್ ಮಾತಾಕು ಅಂತ ಅಂತ ಸೂರ್ಯ ಹೇಳ್ತಾನೆ. ಅದು ಅವತ್ತು ಆರ ಇರೋ ಆಟೋ ಕಳೆದೋಗಿತ್ತಲ್ಲ, ಅದಕ್ಕೆ ಆಗದು ಸಿಗ್ಲಿ ಅಂತ ಹರಕೆ ಹೊತ್ಕೊಂಡಿದ್ದೆ, ಪ್ಲೀಸ್ ರೀ ಅಂತ ಮೀನಾ ಕೇಳ್ತಾಳೆ. ಪ್ಲೀಸೋ ಏನೋ ಎಲ್ಲ ನನ್ ಕರ್ಮ, ಲೀಸ್ಗೆ ಹಾಕೊಂಡಿರೋ ಗಾಡಿ ತರ ಆಗ್ಬಿಟ್ಟಿದೆ ನನ್ ಬಾಳು, ಆಯ್ತ್ ನಡಿ ಹೋಗೋಣ ಅಂತ ಸೂರ್ಯ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ಹಾಗೂ ಸೂರ್ಯ ಇಬ್ರು ದೇವಸ್ಥಾನದ ಹತ್ರ ಬರ್ತಾರೆ. ಅಳಿ ಅಂದ್ರೆ ಚೆನ್ನಾಗಿದ್ದೀರಾ ಅಂತ ಕುಸುಮ ಕೇಳ್ತಾಳೆ. ಚೆನ್ನಾಗಿದ್ದೀನಿ, ನೀವು ಅಂತ ಸೂರ್ಯ ಕೇಳ್ತಾನೆ. ಚೆನ್ನಾಗಿದೀವಪ್ಪ ಅಂತ ಕುಸುಮ ಹೇಳ್ತಾಳೆ. ಆಗ ಹಿಂದೆಗಡೆಯಿಂದ ಚೇತನ್ ಬರ್ತಾನೆ. ಲೇ ಚೀತಾ, ನೀನೇನಿಲ್ಲಿ? ಲೋ ಮಗ, ಇದು ನಾವ್ ಕಾರ್ ನೋಡಿದ್ವಲ್ಲ ಅದೇ ತರ ಇದೆ ತಾನೇ ಇದು ಅಂತ ಸೂರ್ಯ ಕೇಳ್ತಾನೆ. ಅದೇ ತರ ಅಲ್ಲ, ಅದೇ ಅಂತ ಚೀತಾ ಹೇಳ್ತಾನೆ. ಓ ಇದು ನಿನ್ ಫ್ರೆಂಡ್ ಅವ್ರ ಫ್ರೆಂಡ್ ಅವ್ರ ಫ್ರೆಂಡು ಕಾರ್ ತಗೊಂಬಿಟ್ನಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಚೇತನ್ಗೆ ಹಿಂದಗಡೆಯಿಂದ ಹೇಳ್ಬಿಡಿ ಅಂತ ಸಿಗ್ನಲ್ ಕೊಡ್ತಾಳೆ. ಹೂ ಮಗ ತಗೊಂಬಿಟ್ಟ ಅಂತ ಚೇತನ್ ಹೇಳ್ತಾನೆ. ನಂತರ ಚೇತನ್ ಹಾಗೂ ಕನಕ ಸೇರಿ ಕಾರ್ಗೆ ಹಾರ ಹಾಕ್ತಿರ್ತಾರೆ. ಅಮ್ಮ ಕನಕ, ಬೇರೆ ಯಾರ್ದೋ ಕಾರ್ಗೆ ನೀನ್ ಯಾಕಮ್ಮ ಹಾರ ಹಾಕ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಆಗ ಹೋ ಹೂವಿನ ಆರ್ಡ್ರು ನಿಮ್ಗೆ ಹೇಳಿದ್ರ ಅಂತ ಚೇತನ್ ಕೇಳ್ತಾನೆ. ಹೌದು ಬಾವ, ಮುಂಚೆನೆ ಆರ್ಡರ್ ಕೊಟ್ಟಿದ್ರು ಅಂತ ಕನಕ ಹೇಳ್ತಾಳೆ. ಓ ಹೌದಾ, ಆ ಬಾರಮ್ಮ ಮೀನಾ ಮೇಲೋಗಿ ದೇವ್ರ ನೋಡ್ಕೊಂಬರೋಣ ಅಂತ ಸೂರ್ಯ ಹೇಳ್ತಾನೆ. ಹೋ ಬಾರಪ್ಪ ಸೂರ್ಯ, ಹೇಗಿದ್ಯಾ ಅಂತ ಅರ್ಚಕರು ಕೇಳ್ತಾರೆ. ಅಗರಬತ್ತಿ ತರ ಇದೀನಿ ಸ್ವಾಮಿಗಳೇ, ಈ ಕಾರು ಯಾರಿಗ್ ಸೇರ್ತದೋ ಅಂತ ಉರ್ಕೊಂಡು ಹೊಗೆ ಬಿಡ್ತಿದೀನಿ ಅಂತ ಸೂರ್ಯ ಹೇಳ್ತಾನೆ. ಯಾರಿಗೋ ಸೇರ್ತಿದ್ಯಾ? ಆ, ಆಯ್ತಪ್ಪ, ಆ ದೇವ್ರು ನಿನ್ಗೆ ಎಲ್ಲ ಒಳ್ಳೇದ್ ಮಾಡ್ತಾನೆ, ನಿನ್ಗೆಲ್ಲ ಒಳ್ಳೇದೇ ಆಗುತ್ತೆ ಅಂತ ಅರ್ಚಕರು ಹೇಳ್ತಾರೆ. ಲೇ ಚೇತ್ನ, ಕಾರ್ ಓನರ್ ಎಲ್ಲೋ ಪುರೋಹಿತ್ರೆ ಬಂದ್ ಆಗೋಯ್ತು ಅಂತ ಸೂರ್ಯ ಕೇಳ್ತಾನೆ. ಇಲ್ಲೇ ಇದಾನೆ ಕಣೋ ಅಂತ ಚೇತನ್ ಹೇಳ್ತಾನೆ.
ಇಲ್ಲೇ ಇದಾನ ಅಂತ ಸೂರ್ಯ ಸುತ್ತ ಹುಡುಕಿ, ಲೇ ಅವನು ಮನ್ಸ್ನಾಗೆ ಇದಾನ ಇಲ್ಲ ಆತ್ಮ ಏನಾದ್ರೂ ಆಗ್ಬಿಟ್ಟಿದಾನ, ಎಲ್ಲೋ ಅವನು ಅಂತ ಸೂರ್ಯ ಕೇಳ್ತಾನೆ. ಆಗ ಬಾರಮ್ಮ ಮೀನಾ ಅಂತ ಅರ್ಚಕರು ಕರೀತಾರೆ. ಬನ್ನಿ ಅಂತ ಮೀನಾ ಸೂರ್ಯನ ಕರೀತಾಳೆ. ಏಯ್ ಯಾರ್ದೋ ಗಾಡಿಗೆ ನಾವ್ಯಾಕಮ್ಮ ಪೂಜೆ ಮಾಡ್ಬೇಕು ಅಂತ ಸೂರ್ಯ ಕೇಳ್ತಾನೆ. ರೀ ಬನ್ರಿ ಸುಮ್ಗೆ ಅಂತ ಮೀನಾ ಸೂರ್ಯನ್ ಕರ್ಕೊಂಡು ಪೂಜೆಗ್ ನಿಂತ್ಕೊಂತಾಳೆ. ಅರ್ಚಕರು ಪೂಜೆ ಮಾಡ್ತಿರ್ತಾರೆ. ಆಗ ಲೇ ಯಾಕೆ ಇದು ಯಾರ್ದೋ ಕಾರ್ ಕೈ ಮುಗಿತಾ ಇದೀವಿ ನಾವು ಅಂತ ಸೂರ್ಯ ಕೇಳ್ತಾನೆ. ಪೂಜೆ ಮಾಡ್ತಿದಾರಲ್ಲ ಅದಕ್ಕೆ ಕೈ ಮುಗಿಬೇಕು, ಮುಗಿರಿ ಸುಮ್ಗೆ ಅಂತ ಮೀನಾ ಹೇಳ್ತಾಳೆ. ಏ ಬಾರೆ ದೇವ್ರ ನೋಡ್ಕೊಂಬರೋಣ ಬಾರೆ ಅಂತ ಸೂರ್ಯ ಹೇಳ್ತಾನೆ. ಸುಮ್ನೆ ನಿಂತ್ಕೊಳ್ರಿ ಅಂತ ಮೀನಾ ಹೇಳ್ತಾಳೆ. ನಂತರ ಅರ್ಚಕರು ಪೂಜೆ ಮುಗಿಸಿ ಮೀನಾ ಕೀ ತಗೊಳಮ್ಮ ಅಂತ ಅರ್ಚಕರು ಹೇಳ್ತಾರೆ. ಏಯ್ ಕೀ ನೀನ್ ಯಾಕೆ ತಕೊಬೇಕು, ಕೀಯಮ್ಮ ಅಂತ ಸೂರ್ಯ ಕೇಳ್ತಾನೆ. ಆಗ ಅಳಿಯಂದ್ರೆ ಈ ಕಾರ್ ನಿಮ್ದೆ ಅಂತ ಕುಸುಮ ಹೇಳ್ತಾಳೆ. ಈ ಕಾರ್ ತಕೊಂಡಿರೋ ಫ್ರೆಂಡ್ ನೀನೆ ಅಂತ ಚೇತನ್ ಹೇಳ್ತಾನೆ. ಆಗ ಸೂರ್ಯ ಶಾಕ್ ನಿಂದ ನಾನಾ ಅಂತ ಕೇಳ್ತಾನೆ. ನಿನ್ಗೋಸ್ಕರನೇ ಸಿಸ್ಟರ್ ಇದನ್ನ ಪರ್ಚೇಸ್ ಮಾಡಿರೋದು ಅಂತ ಚೇತನ್ ಹೇಳ್ತಾನೆ. ಮೀನಾ ನೀನು ಈ ಕಾರ್ನ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಹೂವಿನ ದುಡ್ಡು ಬಂದಿತ್ತಲ್ಲ ಬಾವ, ಅದ್ರಲ್ಲೇ ತಕೊಂಡಿದ್ದು ಅಂತ ಕನಕ ಹೇಳ್ತಾಳೆ. ಏ ಅಲ್ಲ ಅಷ್ಟು ದುಡ್ಡು ಕೊಟ್ಬಿಟ್ಟೇನೆ ನೀನು ಅಂತ ಸೂರ್ಯ ಕೇಳ್ತಾನೆ. ಹೌದು ಅಂತ ಮೀನಾ ಹೇಳ್ತಾಳೆ. ಅಲ್ಲ ನನ್ಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ತಿಳ್ಕೊಳಕ್ಕೆ ನನ್ಗೆ ಕಾರ್ ಓಡ್ಸಕ್ ಹೇಳಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಹೌದು ಕಣೋ, ಅದನ್ನ ಹೇಳಿದ್ದೆ ಮೀನಾ ಸಿಸ್ಟರು ಅಂತ ಚೇತನ್ ಹೇಳ್ತಾನೆ. ಏ what is ಪುಸ್ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಅಳಿಯಂದ್ರೆ ನೀವು ಆಟೋ ಓಡಿಸಿ ಕಷ್ಟ ಪಡ್ತಾ ಇದ್ರಿ ಅಂತ ಕುಸುಮ ಹೇಳ್ತಾಳೆ. ಆಟೋ ಓಡ್ಸೋದ್ರಲ್ಲಿ ಯಾವ ಕಷ್ಟ ಆತೆ, ನನ್ನ ಅಣ್ಣ ತಮ್ಮಂದ್ರೆಲ್ರು ಆಟೋನೇ ಓಡಿಸ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ಆದ್ರೆ ನಿಮ್ಗೆ ಕಾರ್ ಅಂದ್ರೆ ಇಷ್ಟ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಅಲ್ವೇ ಮೀನಾ, ಹಂಗಂತ ಅಷ್ಟೊಂದ್ ದುಡ್ಡು ಇದಕ್ಕೆ ಅಂತ ಸೂರ್ಯ ಕೇಳ್ತಾನೆ. ಇಷ್ಟು ದುಡ್ಡು ಬಂದಿದ್ದೇ ನಿಮ್ಮಿಂದ, ನಾನು ಸುಮ್ನೆ ಮನೇಲಿ ಕೂತಿದ್ದೆ ಅಂತ ನನ್ಗೆ ಹೂವಿನ ಅಂಗಡಿ ಇಟ್ಕೊಟ್ರಿ, ಅಷ್ಟು ದೊಡ್ಡ ಆರ್ಡರ್ ತಂದಿದ್ದೆ ನೀವು. ಇದೆಲ್ಲ ಮೀರಿ ನಾನ್ ಕಷ್ಟಪಟ್ಟು ದುಡ್ದಿದ್ ದುಡ್ಡಲ್ಲಿ ನಿಮ್ಗೆ ಕಾರ್ ಕೊಡಿಸ್ದೆ ಅನ್ನೋ ಸಂತೋಷ ಅಂತ ಮೀನಾ ಹೇಳ್ತಾಳೆ. ಕುಸುಮಮ್ಮ, ಈ ಕಾರಿನ ಜೊತೆಗೆ ಈ ಆದರ್ಶ ದಂಪತಿಗಳನ್ನು ಸೇರಿ ದೃಷ್ಟಿ ತೆಗೆದುಬಿಡಿ, ಮೀನಾ ತಗೋಕೀನಾ ಒಳ್ಳೇದಾಗ್ಲಿ ಅಂತ ಅರ್ಚಕರು ಹೇಳ್ತಾರೆ. ನಂತರ ಮೀನಾ ಸೂರ್ಯನ್ಗೆ ಕಾರ್ ಕೀ ಕೊಟ್ಟು, ರೀ ಕಾರ್ ಸ್ಟಾರ್ಟ್ ಮಾಡಿ, ಇನ್ಮೇಲೆ ಈ ಕಾರ್ ನಿಮ್ದೆ ಅಂತ ಮೀನಾ ಹೇಳ್ತಾಳೆ. ಅಳಿಯಂದ್ರೆ ಒಂದ್ ರೀತಿಲಿ ನೀವು ಕಾರ್ ಕಳ್ಕೊಳಕ್ಕೆ ನಮ್ಮನೇಲಿ ಅಂತ ಕುಸುಮ ಹೇಳ್ತಿರ್ತಾಳೆ. ಆಗ ಮೀನಾ ಅಮ್ಮ ಅಂತ ತಡಿತಾಳೆ. ಭಾವ ಹೊಸ ಕಾರಲ್ಲಿ ಒಂದ್ ರೌಂಡ್ ಹೋಗ್ ಬನ್ನಿ ಅಂತ ಕನಕ ಹೇಳ್ತಾಳೆ. ಸೂರ್ಯ, ಇನ್ಮೇಲೆ ಕಾರ್ನ ನೀನೇ ಓಡಿಸ್ಬೇಕು, ಆಟೋನ ನಾನು ಹೋಗಿ ಓನರ್ ಮನೆ ಹತ್ರ ಬಿಟ್ ಬರ್ತೀನಿ ಅಂತ ಹೇಳಿ ಚೇತನ್ ಅಲ್ಲಿಂದ ಹೊರಡ್ತಾನೆ. ನಂತರ ಮೀನಾ ಹಾಗೂ ಸೂರ್ಯ ಇಬ್ರು ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ, ಏನಿವತ್ತು ಯಜಮಾನ್ರು ಫುಲ್ ಖುಷಿಯಾಗಿದ್ದೀರಾ? ನಾನ್ ನಿಮ್ಗೆ ಹೊಸ ಕಾರ್ ಕೊಡ್ಸೋಣ ಅಂತ ಆಸೆ ಪಟ್ಟೆ, ನನ್ ಕೈಲಾಗಿದ್ದಿಷ್ಟೇ. ಆಮೇಲೆ ನೀವ್ ಈ ಕಾರ್ನ ತುಂಬಾ ಇಷ್ಟಪಟ್ಟಿದ್ರಿ ಅಂತ ಚೇತನಣ್ಣ ಹೇಳಿದ್ರು. ನಾನ್ ಆಸೆ ಪಟ್ಟಿದ್ದಂತೂ ನೆರವೇರ್ಲಿಲ್ಲ, ನೀವ್ ಆಸೆ ಪಟ್ಟಿದ್ದಾದ್ರೂ ನಿಮ್ ಕೈ ಸೇರ್ತಲ್ಲ, ನನ್ಗಷ್ಟೇ ಸಾಕು, ಫುಲ್ ಖುಷಿ ಆಯ್ತು. ಇವತ್ ಜೋರಾಗಿ ಮಳೆ ಬರಂಗಿದೆ ರೀ ಅಂತ ಮೀನಾ ಹೇಳ್ತಾಳೆ. ಲೇ ದಡ್ಡಿ, ಎಲ್ಲೇ ಮೋಡನೇ ಕಾಣಿಸ್ತಾ ಇಲ್ಲ, ಮಳೆ ಹೆಂಗೆ ಬರುತ್ತೆ ಅಂತ ಸೂರ್ಯ ಹೇಳ್ತಾನೆ. ನಾನ್ ಮಳೆ ಬರುತ್ತೆ ಅಂತ ಹೇಳಿದ್ದು ಬೇರೆ ಕಾರಣಕ್ಕೆ ಅಂತ ಮೀನಾ ಹೇಳ್ತಾಳೆ. ಏನು ಕಾರಣ ಅಂತ ಸೂರ್ಯ ಕೇಳ್ತಾನೆ. ನೀವು ಯಾವಾಗ್ಲೂ ಕಪ್ಪೆನೇ ಸೋಲ್ಸೋ ತರ ವಟವಟ ಅಂತ ಮಾತಾಡ್ತಿರ್ತೀರಾ, ಆದ್ರೆ ಯಾಕಿವತ್ತು ಸೈಲೆಂಟ್ ಆಗಿದ್ದೀರಲ್ಲ ಅಂತ ಮೀನಾ ಕೇಳ್ತಾಳೆ. ಎರಡು ತುಟಿ, ಮೂವತ್ತೆರಡು ಹಲ್ಲುಗಳು, ಅದ್ರ ಮಧ್ಯ ನಾಲ್ಗೆ, ಅದನ್ನ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ ಅಂತ ದೇವ್ರಿಗೆ ಮನುಷ್ಯನ ಮ್ಯಾನುಫ್ಯಾಕ್ಚರ್ ಮಾಡಿದ ಮೇಲ್ ಗೊತ್ತಾಯ್ತಂತೆ. ಅದಕ್ಕೆ ಅವನ್ ತಪ್ಪನ್ನ ಅವ್ನ್ ತಿದ್ಕೊಳಕ್ಕೆ ಏನ್ ಮಾಡ್ದ ಗೊತ್ತಾ? ಎರಡು ಹೊಸ ಐಟಮ್ನ ಕಂಡಿಡಿದ್ನಂತೆ. ಆ ಎರಡು ಹೊಸ ಐಟಮ್ ಏನು ಗೊತ್ತಾ? ಏನು ಅಂತ ಕೇಳು ಅಂತ ಸೂರ್ಯ ಹೇಳ್ತಾನೆ. ಏನು ಅಂತ ಮೀನಾ ಕೇಳ್ತಾಳೆ. ಒಂದು ಸಂತೋಷ, ಇನ್ನೊಂದು ದುಃಖ. ಈ ಎರಡರಲ್ಲಿ ಯಾವ್ದು ಜಾಸ್ತಿ ಆದ್ರೂ ನಾಲ್ಗೆ ಅದನ್ನ ಕಟ್ಟಾಕ್ಬಿಡುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅಂದ್ರೆ ಇವಾಗ ನಿಮಗ್ ದುಃಖ ಆಗ್ತಿದ್ಯಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ದಡ್ಡಿಲೇ, ಸಂತೋಷ ಆಗ್ತಿದೆ ಕಣೆ. ಈ ಕಾರು ನಿಜವಾಗ್ಲೂ ನಂದೇನಾ ಅಂತ ನಂಬೋಕೆ ಆಗ್ತಾ ಇಲ್ಲ. ನನ್ ಹಾರ್ಟ್ ನೋಡಲ್ಲಿ ಹಿಂದಿನ ಸೀಟಲ್ಲಿ ಮಲ್ಕೊಂಡು ಕನ್ಸ್ ಕಾಣ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ನಿಮ್ ಈ ಆಶೀರ್ವಾದ ಕೇಳಿ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಮೀನಾ ಹೇಳ್ತಾಳೆ. ಆಗತ್ತಮ್ಮ ಆಗತ್ತೆ, ಖುಷಿ ಚೆನ್ನಾಗ್ ಆಗತ್ತೆ, ಆಗದೆ ಇನ್ನೇನ್ ಮಾಡತ್ತೆ ನಿನ್ಗೆ? ನಾನ್ ಹಂಗ್ ಹೇಳಿದ ತಕ್ಷಣ ನೀನು ರೀ ಮುಂದಿನ ಜನ್ಮದಲ್ಲೂ ನೀವೇ ಗಂಡಾಗ್ ಬರ್ರಿ ಅಂತ ಹೇಳ್ತೀಯ ಅಂತ ಅನ್ಕೊಂಡೆ, ಆದ್ರೆ ನೀನು ಅಂತ ಸೂರ್ಯ ಹೇಳ್ತಾನೆ. ನೀವೇನ್ ಆಶೀರ್ವಾದ ಮಾಡಿದ್ರಿ ನನ್ಗೆ ಹೇಳಿ ಅಂತ ಮೀನಾ ಕೇಳ್ತಾಳೆ. ಮನ್ಸಲ್ಲಿ ಏನ್ ಮಾಡ್ತಾರೆ ಅಂತ ನನ್ಗೆ ನಮ ಗೊತ್ತಾಗತ್ತೆ, ಅದೇನ್ ಸೊಲ್ಬೇಕು ಸೊಲ್ಲು ಅಂತ ಸೂರ್ಯ ಹೇಳ್ತಾನೆ. ಮುಂದಿನ ಜನ್ಮದಲ್ಲಿ ಒಳ್ಳೆ ಗಂಡ ಸಿಗ್ಲಿ ಅಂತ ಅಲ್ವಾ, ಹಾಗಾದ್ರೆ ನೀವೇ ಮುಂದಿನ ಜನ್ಮದಲ್ಲಿ ಒಳ್ಳೆಯವರಾಗ್ಬಿಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಇದೊಳ್ಳೆ ಸರಿ ಹೋಯ್ತ್ ಮತ್ತೆ, ಹಂಗಂದ್ರೆ ನಿನ್ ಮಾತಿನ ಅರ್ಥ ಈ ಜನ್ಮದಲ್ಲಿ ನಾನು ಕಳ್ಬಡ್ಡಿ ಮಗ ಅಂತನಾ ಅಂತ ಸೂರ್ಯ ಕೇಳ್ತಾನೆ. ಕೋಪಿಷ್ಟ ಮುಂಗೋಪಿ ಸಿಡುಕ್ ಮುತಿ ಸಿದ್ದಪ್ಪ ಅಂತ ಮೀನಾ ಹೇಳ್ತಾಳೆ. ಅಬಾಬಾಬಾ ಏನೇ ಇದು ಇಷ್ಟೊಂದ್ ಬಿರುದಾಂಕಿತಗಳು, ಯಾವ್ದಾದ್ರೂ ಒಂದೇಳೆ ಸಾಕು ಅಂತ ಸೂರ್ಯ ಹೇಳ್ತಾನೆ. ಮೂರು ಒಂದೇ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ಇವತ್ತು ನಾನ್ ನಿನ್ ಮೇಲೆ ಕೋಪ ಮಾಡ್ಕೊಳಲ್ಲ ಅಂತ ಅನ್ಕೊಂಡಿದೀನಿ, ಏನಾದ್ರೂ ಹೇಳು ಪರವಾಗಿಲ್ಲ, ಕೋಪ ಮಾಡ್ಕೊಳಲ್ಲ ನಾನು. ಆದ್ರೂ ಲೇ ಮೀನಮ್ಮ, ಈ ಕಾರ್ ನನಗ್ ಕೊಡಿಸ್ಬೇಕು ಅಂತ ನಿನ್ಗೆ ಯಾಕ್ ಅನ್ನಿಸ್ತು ಅಂತ ಸೂರ್ಯ ಕೇಳ್ತಾನೆ. ನಂಗ್ ಹೂವಿನ ಅಂಗಡಿ ಇಟ್ಕೊಡ್ಬೇಕು ಅಂತ ನಿಮ್ಗೆ ಯಾಕ್ ಅನ್ನಿಸ್ತು ಅಂತ ಮೀನಾ ಕೇಳ್ತಾಳೆ. ದುಡಿಯೋ ಕೈಗಳು ದುಡಿಮೆ ನೋಡ್ಲಿ, ಬರೀ ಪಾತ್ರೆ ಬಟ್ಟೆ ಗಿಟ್ಟೆ ಅಂತ ನೋಡೋದ್ ಬೇಡ ಅಂತ ಸೂರ್ಯ ಹೇಳ್ತಾನೆ. ಇದು ಅಷ್ಟೇ, ನೀವ್ ಯಾವಾಗ್ಲೂ ಸ್ಟೇರಿಂಗ್ ಹಿಡಿಯೋ ಕೈಗಳು ಬರೀ ಹ್ಯಾಂಡ್ಲ್ ಹಿಡ್ಕೊಂಡು ಆಟ ಆಡೋದ್ ಬೇಡ ಅಂತ ಅಂತ ಮೀನಾ ಹೇಳ್ತಾಳೆ. ಪರವಾಗಿಲ್ವೇ, ಭಲೇ ಮಾತಾಡ್ತೀಯ, ಇರು ಒಂದ್ ನಿಮಿಷ ಅಂತ ಸೂರ್ಯ ಗಾಡಿ ನಿಲ್ಲಿಸ್ತಾನೆ. ಯಾಕ್ರಿ ಅಂತ ಮೀನಾ ಕೇಳ್ತಾಳೆ. ನೀನ್ ನನ್ಗೆ ಕಾರ್ ಕೊಡ್ಸಿದ್ಯಾ, ನಾನು ನಿನ್ಗೇನಾದ್ರೂ ಸ್ಪೆಷಲ್ ಕೊಡಿಸ್ಬೇಕಲ್ವಾ ಅಂತ ಸೂರ್ಯ ಹೇಳ್ತಾನೆ. ಏನ್ ಕೊಡಿಸ್ತೀರಾ ಅಂತ ಮೀನಾ ಕೇಳ್ತಾಳೆ. ಎಂ ಎಚ್ ಓಕೆನಾ ಅಂತ ಸೂರ್ಯ ಕೇಳ್ತಾನೆ. ರೀ ಹೆಂಡ್ತಿ ಕೊಡಿಸ್ತೀರಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ನಿನ್ನ ಅದೇ ಮತ್ತೆ, ಎಂ ಎಚ್ ಅಂದ್ರೆ ಅದಲ್ವೇ, ಎಂ ಎಚ್ ಅಂದ್ರೆ ಮಲ್ಗೆ ಹೂವ ಅಂತ, ಇಳಿ ಬಾ ಮಲ್ಗೆ ಹೂವ ಕೊಡಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ನಂತರ ಸೂರ್ಯ ನಾಲ್ಕ್ ಮೊಳ ಮಲ್ಗೆ ಹೂವ ತೆಗೆದು ಮೀನಾಗೆ ಹಲ್ಲೆ ಮುಡಿಸ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೂರ್ಯ ಹಾಗೂ ಮೀನಾ ಇಬ್ರು ಕಾರ್ ಗ್ಯಾರೇಜಿಗೆ ಬಂದಿರ್ತಾರೆ. ಒಳ ಒಪ್ಪಂದಗಳು ಎಲ್ರಿಗೂ ಎಲ್ಲಾ ಗೊತ್ತಿದೆ, ಎಲ್ಲಾ ಸೇರ್ಕೊಂಡು ನನಗ್ ಸರ್ಪ್ರೈಸ್ ಕೊಡೋ ಪ್ಲಾನು ಅಂತ ಸೂರ್ಯ ಹೇಳ್ತಾನೆ. ಪ್ಲಾನ್ ಹಾಕಿದ್ದು ಆಯ್ತು, ಸಕ್ಸಸ್ ಸಿಕ್ಕಿದ್ದು ಆಯ್ತು, ಎಂಜಾಯ್ ಮಗ ಅಂತ ಚೇತನ್ ಹೇಳ್ತಾನೆ. ಆಗ ನಮಸ್ಕಾರ ಬಾಸು ಅಂತ ಶಂಕರ ಬರ್ತಾನೆ. ಓ ಶಂಕರ, ಏನೋ ನೀನ್ ಇಲ್ಲಿ ಅಂತ ಚೇತನ್ ಕೇಳ್ತಾನೆ. ಏ ನಾನೇ ಕಣೋ ಬರ ಕೇಳಿದ್ದು, ಬಾಡಿಗೊಂದ್ ಲೇಬಲ್ ಇರ್ಬೇಕಾದ್ರೆ ಗಾಡಿಗೊಂದ್ ಲೇಬಲ್ ಇರ್ಬಾರ್ದಾ ಅಂತ ಸೂರ್ಯ ಹೇಳ್ತಾನೆ. ಏನ್ ಹೆಸರು ಬರೀಲಣ, ಇಂಗ್ಲಿಷಾ ಅಥವಾ ಕನ್ನಡನ ಅಂತ ಶಂಕರ ಕೇಳ್ತಾನೆ. ಲೇ ಶಂಕರ, ನೀನ್ ಯಾಕೋ ಹಿಂಗ್ ಆಗ್ಬಿಟ್ಟೆ? ಅಯ್ಯೋ ನಿನ್ನಲೇ, ಇಡೀ ಪ್ರಪಂಚದಲ್ಲಿ ಇರೋರೆಲ್ರು ಇವಾಗ ಬ್ಯಾಂಗ್ಳೂರ್ನ ಬೆಂಗಳೂರು ಅಂತ ಕರಿಯಕ್ ಶುರು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಉಳ್ದಿರೋರಲ್ಲಿ, ಕನ್ನಡ ಬಳಸ್ತಿರೋರಲ್ಲಿ ನಾವೇ ಕಣೋ ಅಗ್ರಗಣ್ಯರು. ನಾವು ನವೆಂಬರ್ ಒನ್ ಕನ್ನಡಿಗರಲ್ಲ, ನಂಬರ್ ಒನ್ ಕನ್ನಡಿಗರು. ಏನೇ ಇದ್ರು ಅದು ಕನ್ನಡದಲ್ಲೇ ಇರ್ಬೇಕು ಆಯ್ತಾ ಅಂತ ಸೂರ್ಯ ಹೇಳ್ತಾನೆ. ಅಣ್ಣ ಏನ್ ಹೆಸರು ಬರೀಲಿ ಅಂತ ಶಂಕರ ಕೇಳ್ತಾನೆ. ಆ ಏನ್ ಹೆಸರು ಏನ್ ಹೆಸರು ಲೇ ಚೇತ, ಮೀನಾ, ಮೀನಮ್ಮ, ಹೂವಮ್ಮ, ಯಾವ ಹೆಸರು ಚೆನ್ನಾಗಿದ್ಯೋ ಅಂತ ಸೂರ್ಯ ಕೇಳ್ತಾನೆ. ರೀ ಅಂತ ಮೀನಾ ಹೇಳ್ತಾಳೆ. ಏ ಬೇಡ, ರೀ ಚೆನ್ನಾಗಿಲ್ಲ, ರೀ ಬೇಡ ಅಂತ ಸೂರ್ಯ ಹೇಳ್ತಾನೆ. ಅದಲ್ಲ ಅಣ್ಣ, ನೀವು ಸೂರ್ಯ ಅಂತ ಹೆಸರಾಕಿ ಅಂತ ಮೀನಾ ಹೇಳ್ತಾಳೆ. ಏ ಬೇಡ ಬೇಡ, ಮೀನಾ ಅಂತ ಬರ್ಸ್ಬಿಡೋಣ, ಮೀನಾ ಅಂತ ಬರಿ ಅಂತ ಸೂರ್ಯ ಹೇಳ್ತಾನೆ. ಇಬ್ರೆಸರು ಹಾಕ್ಸ್ಕೊಂಡ್ಬಿಟ್ರು ಅಂತ ಚೇತನ್ ಹೇಳ್ತಾನೆ. ಅಣ್ಣ ಹಿಂದೆ ಗ್ಲಾಸ್ ಕಾಣಿಸ್ಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ನಿನ್ನಲ್ಲಿ ನಮ್ದೇನ್ ಹೆಸರು ಒಂದೂವರೆ ಕಿಲೋಮೀಟರ್ ಇದೆಯಾ? ಮೀನಾ ಸೂರ್ಯ ಅಷ್ಟೇ ಅಲ್ವಾ, ಕಾಣಿಸುತ್ತೆ, ಏನು ಪರವಾಗಿಲ್ಲ. ಸ್ಟಿಕ್ರು ನಿನ್ ಕೆಲ್ಸ ಶುರು ಹಚ್ಕೊಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಹೆಸರು ಸಾಕ ಅಥವಾ ಬೇರೆ ಏನಾದ್ರೂ ಹಾಕದಣ ಅಂತ ಶಂಕರ ಕೇಳ್ತಾನೆ. ಬೇರೆ ಬೇರೆ ಏನು ಹಾಕೋದು ಅಂತ ಸೂರ್ಯ ಹೇಳ್ತಾನೆ. ಇವತ್ ನಮ್ ಕಷ್ಟ ಎಲ್ಲ ದೂರ ಆಯ್ತು ಅಲ್ವಾ, ಅದ್ರದ್ದೇ ಏನಾದ್ರೂ ಹಾಕ್ಸಿ ಅಂತ ಮೀನಾ ಹೇಳ್ತಾಳೆ. ಹೌದಲ್ವಾ? ಆ ಲೇ ಶಂಕರ ಬರ್ಕೊಳ್ಳೋ, ಕಾಯಬೇಕು ಅಷ್ಟೇ, ಕಷ್ಟಗಳಿಗೂ ಸಾವಿದೆ. ಹೆಂಗಿದೆ ಹೆಂಗಿದೆ, ನಂದೆ ನಂದೆ ಲೈನು. ಈ ಸಾವಿದೆ ಅನ್ನೋದ್ ಮಾತ್ರ ರೆಡ್ ಕಲರ್ ಅಲ್ಲಿ ಹಾಕ್ಬಿಡು, ಹೈಲೈಟ್ ಆಗಿ ಕಾಣಿಸ್ಬಿಡ್ಲಿ ಅಂತ ಸೂರ್ಯ ಹೇಳ್ತಾನೆ. ನಂತರ ಸ್ಟಿಕ್ಕರಿಂಗ್ ಕೆಲ್ಸ ಎಲ್ಲ ಮುಗಿಸಿ ಚೆನ್ನಾಗಿದ್ಯಾ ಬಾಸು ಅಂತ ಶಂಕರ ಕೇಳ್ತಾನೆ. ಲೇ ಸ್ಟಿಕ್ಕರು ಸೂಪರ್ ಆಗಿದೆ, ಬಿಂದಾಸ್ ಆಗಿದೆ ಅಂತ ಸೂರ್ಯ ಹೇಳ್ತಾನೆ. ಲೇ ಹುಡುಗ್ರ, ನಾಳೆ ಸಿಗ್ತೀನಿ ಕಣ್ರು ಅಂತ ಹೇಳಿ ಸೂರ್ಯ ಹಾಗೂ ಮೀನಾ ಇಬ್ರು ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಇಷ್ಟೊತ್ತಾಯ್ತು, ಯಾರು ಕೇರ್ ಮಾಡೋರಿಲ್ಲ. ಊಟ ಕೊಡಿ ಊಟ ಕೊಡಿ ಅಂತ ಬಾಯ್ಬಿಟ್ ಕೇಳ್ಬೇಕಾ? ಮೀನಾ ಊಟ ಕೊಡ್ದೆ ಏನಮ್ಮ ಮಾಡ್ತಿದ್ಯಾ ಇಷ್ಟೋ ತನಕ ಅಂತ ಮನೋಜ್ ಹೇಳ್ತಾನೆ. ಅಕ್ಷರಂ ಆಚಾರ್ಯಾಸ್ತೇನ ಮಾತ್ರಾಸ್ತೇನ ಭೋಜನ ಭಾರಿ ಆಸ್ತೇನ ತಾಂಬೂಲಂ ರಾಜ ಆಸ್ತೇನ ಕಂಕಣಂ. ಲೇ ಮನೋಜ, ಇದ್ರ ಅರ್ಥ ಏನು ಅಂತ ಗೊತ್ತೇನೋ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಇದು ಅಸ್ತ ಅಸ್ತ ಅಂದಿದ್ ಅಷ್ಟೇಪ ಗೊತ್ತಾಗಿದ್ದು, ಮಿಕ್ಕಿದೇನು ಅಂತ ಗೊತ್ತಾಗ್ಲಿಲ್ಲ ಅಂತ ಮನೋಜ್ ಹೇಳ್ತಾನೆ. ಐದು ಡಿಗ್ರಿ ಆರು ಡಿಗ್ರಿ ಅಂತ ಕೊಚ್ಕೋತಿಯಲ್ಲ ಲೇ, ಅಕ್ಷರನ ಆಚಾರ್ಯರಿಂದ, ಊಟನ ತಾಯಿ ಕೈಯಿಂದ, ತಾಂಬೂಲನ ಹೆಂಡತಿ ಕೈಯಿಂದ, ಹೊಗಳಿಕೆನ ಜನಗಳ ಬಾಯಿಂದ ಕೇಳಬೇಕು ಅಂತ. ಇದ್ಯಾವುದು ಅಲ್ದೇ ಇರೋ ಬದುಕು ನಾಯಿ ಬದುಕು, ಮನೋಜನ ಬದುಕು ಅಂತಾರೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಪ್ಪವ್ ನನ್ನನ್ ಯಾಕಪ್ಪ ಬೈತಿದ್ದೀರಾ ಅಂತ ಮನೋಜ್ ಕೇಳ್ತಾನೆ. ಮತ್ತೇನೋ ಪ್ರಾರಬ್ಧವೇ, ಹಸುವಾದ್ರೆ ತಾಯಿನ್ ಕೇಳು, ಇಲ್ಲ ಹೆಂಡ್ತಿನ್ ಕೇಳು, ಅದು ಬಿಟ್ಟು ತಮ್ಮನ್ ಹೆಂಡ್ತಿನ ಜೋರಾಗಿ ಕರಿತೀಯಲ್ಲ, ಅದು ಅಷ್ಟೊಂದ್ ಕಟ್ಟಾರೋಪವಾಗಿ ಅಯೋಗ್ಯನ್ ತಂದು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಡ್ಗೆ ಕೆಲ್ಸ ಮಾಡೋದು ಅವಳೇ ತಾನೆ ಅಂತ ಮನೋಜ್ ಹೇಳ್ತಾನೆ. ಲೇ ದಡ್ಡ, ನಮ್ ಹಸುವನ್ ನೀಗಿಸ್ತಾ ಇರೋ ಅನ್ನಪೂರ್ಣೆ ಕಣ ಅವಳು, ಕೂತ್ಕೋ ಇಲ್ಲಿ ಕೂತ್ಕೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಯಾಕಪ್ಪ ಅಂತ ಮನೋಜ್ ಕೇಳ್ತಾನೆ. ಕೂತ್ಕೊಳ್ಳೋ ಇಲ್ಲಿ ಹೇಳ್ತೀನಿ.
ಒಂದ್ ಒಳ್ಳೆ ಸ್ಥಾನ ಕೊಟ್ರೆ ಅದನ್ನು ಬೇಡ ಅನ್ನತ್ತೆ. ಕೂತ್ಕೋ, ಎಷ್ಟು ದಿನ ಅಂತ ಹೀಗೆ ಇರ್ತೀಯೋ ಕಂದ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಹೀಗೆ ಅಂದ್ರೆ ಅಂತ ಮನೋಜ್ ಕೇಳ್ತಾನೆ. ಕೆಲ್ಸ ಕಾರ್ಯ ಇಲ್ದೆ ಓಡಾಡ್ಕೊಂಡ್ ನಿಂತಿದ್ಯಲ್ಲೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಕೆಲ್ಸ ಸಿಕ್ಕಿದ್ಯಲ್ಲಪ್ಪ ಅಂತ ಮನೋಜ್ ಹೇಳ್ತಾನೆ. ಅದೇ ಟೈಮ್ಗೆ ಶಾಂತಿನೂ ಬರ್ತಾಳೆ. ಅದೇ ಕೆನಡಾ ಕೆಲ್ಸ. ಏ ಮೂರ್ಖ, ಆಗೋ ಕೆಲ್ಸದ ಬಗ್ಗೆ ಹೇಳೋ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಯ್ಯೋ ಅದಾಗತ್ತಪ್ಪ, ಹದ್ನಾಲ್ಕು ಲಕ್ಷ ದುಡ್ಡು ಕಟ್ಬೇಕು ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಹೆಂಗ್ ಕಟ್ತೀಯ? ಆ ಮನೆ ಹಿತ್ಲಲ್ಲಿ ಮನಿ ಪ್ಲಾಂಟ್ ಇದೆ, ಆದ್ರೆ ಮನಿನೇ ಬಿಡೋ ಪ್ಲಾಂಟ್ ಯಾವ್ದು ಇಲ್ಲಪ್ಪ ಕಂದ. ಅಲ್ವೋಲೆ ಬೇಕುಪ, ನೋಡೋ ನೋಡೋ ನಿನ್ ತಮ್ಮನ್ನ, ಕಾರ್ ಹೋದ್ರೆ ಏನೋ ಇನ್ನೊಂದ್ ಕಾರೇ ಬೇಕು ಅಂತ ಹಠ ಮಾಡ್ತಿಲ್ಲ, ಆಟೋ ಓಡಿಸ್ಕೊಂಡ್ ಜೀವನ ಮಾಡ್ತಿದ್ದಾನ್ ಕಣೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಹೌದೌದೌದು, ದೊಡ್ಡ ಕೆಲ್ಸ ಅದು. ಅಲ್ಲ ರೀ, ಉದಾಹರಣೆನ್ ಕೊಡೋಕು ಯಾರನ್ ಕೊಡ್ಬೇಕು ಅಂತ ಗೊತ್ತಾಗಲ್ವಾ ನಿಮ್ಗೆ? ಆ ಕೋಟ್ಯಾಧಿಪತಿ ಆಗೋನ್ಗೂ ಒಂದ್ ಆಟೋ ಗಧಿಪತಿ ಆಗಿರೋನ್ಗೂ ಹೋಲ್ಕೆ ಮಾಡ್ತಿರಲ್ಲ, ನಿಮ್ಗೇನ್ ಹೇಳಿ ನಾನು ಅಂತ ಶಾಂತಿ ಹೇಳ್ತಾಳೆ. ಲೇಯ್, ಊಟ ಮಾಡೋನ್ಗೂ ಮಾಡೋ ಊಟನ ಸಂಪಾದನೆ ಮಾಡೋನ್ಗೂ ವ್ಯತ್ಯಾಸನೇ ಗೊತ್ತಿಲ್ವಲ್ಲೇ ನಿನ್ಗೆ? ಶಾಂತಿ ತಾನ್ ಕೆಡದಲ್ದೆ ಒನನೆಲ್ಲ ಕೆಡಿಸ್ತು ಅನ್ನಂಗ್ ಆಡ್ತಿದ್ಯಲ್ಲೇ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದು ಶಾಂತಿ ಎಲ್ಲ ಕೋತಿ ಅಂತ ಶಾಂತಿ ಹೇಳ್ತಾಳೆ. ನೀನೇ ಹೇಳ್ಕೊಂಡಿಯಲ್ಲ, ನಾನ್ ಹೇಳ್ಬೇಕಾಗಿದ್ದದ್ ನೀನ್ ಹೇಳ್ದೆ ಅಷ್ಟೇ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಅತ್ತೆ ಅತ್ತೆ ಅಂತ ರೋಹಿಣಿ ಬರ್ತಾಳೆ. ಕಿವಿ ಕೇಳಿಸ್ತಾ ಇದೆ ಹೇಳಮ್ಮ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಕಿವಿ ಬಿಡಿಯತ್ತೆ, ಕಣ್ಬಿಟ್ ನೋಡಿ ಇಲ್ಲಿ ಅಂತ ರೋಹಿಣಿ ಒಂದ್ ಬಾಕ್ಸ್ ನ ತೋರಿಸ್ತಾಳೆ. ಅದನ್ನ ನೋಡಿ, ಏನ್ ರೋಹಿಣಿ ಇದು ಗಿಫ್ಟ್ ತಗೊಂಬಂದಿದ್ಯಾ ಅಂತ ಮನೋಜ್ ಕೇಳ್ತಾನೆ. ನಮ್ಮ ಮಾವ ಮಲೇಷ್ಯಾದಲ್ಲಿದಾರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಆ ಅದೇ ದಿನಕ್ಕೆ ದಿನ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆ ಅವರೇ ಮಾವ, ಅವರು ಮತ್ತೆ ನಮ್ಮ ಅತ್ತೆ ಇಬ್ರು ಸೇರಿ ಒಂದು ಕಾಸ್ಟ್ಲಿ ಸಿಲ್ಕ್ ಸ್ಯಾರಿ ಕಳ್ಸಿದಾರೆ ಮಲೇಷಿಯಾದಿಂದ ಅಂತ ರೋಹಿಣಿ ಹೇಳ್ತಾಳೆ. ಓಹೋಹೋ, ಕಾಸ್ಟ್ಲಿ ಸೀರೆ ಅದು ಮಲೇಷಿಯಾದಲ್ಲಿ ಮಾತ್ರ ಇದೆಯೇನೋ, ಪಾಪ ಇಲ್ಲೆಲ್ಲೂ ಸಿಗ್ಲಿಲ್ವೇನೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಮಲೇಷ್ಯಾ ಸೀರೆ ಅಂತ ಹೇಳಿದ ತಕ್ಷಣ ಶಾಂತಿಯ ಸೀರೆ ಇಸ್ಕೊಂಡು ನೋಡ್ತಿರ್ತಾಳೆ. ಅಬಬಬಬ್ಬ, ಏನಮ್ಮ ನೀನು ಒಳ್ಳೆ ಮಾಧುರಿ ದೀಕ್ಷಿತ್ ತರ ಕಾಣಿಸ್ತಾ ಇದೀಯಾ ಅಂತ ಮನೋಜ್ ಹೇಳ್ತಾನೆ. ನಾನಾ? ಅಯ್ಯೋ ರೋಹಿಣಿ ನೋಡಮ್ಮ, ನಾನು ಮಾಧುರಿ ದೀಕ್ಷಿತ್ ಅಂತೆ. ರೋಹಿಣಿ ನೀನ್ ಊಟ ಮಾಡಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಇಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಯಾಕಮ್ಮ ಹೀಗ್ ಮಾಡ್ತೀಯಾ, ನಾನ್ ನಿನ್ಗೆ ಜ್ಯೂಸ್ ಮಾಡ್ಕೊಂಬರ್ತೀನಿ ಇರು ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಅಲ್ಲಮ್ಮ ನಿಮ್ ಅತ್ತೆ ಹೇಗಿದ್ದಾರೆ ಈಗ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಚೆನ್ನಾಗೇ ಇದಾರಲ್ಲ, ಈಗಷ್ಟೇ ಹೋದ್ರಲ್ಲ ಮಾವ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ನಾನು ಹೇಳಿದ್ದು ಕರ್ನಾಟಕದ ಕತ್ತೆ ಅಲ್ಲಮ್ಮ, ಮಲೇಷಿಯಾದತ್ತೆ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅವ್ರಿಗೇನಾಗಿದೆ, ಅವರು ಚೆನ್ನಾಗೇ ಇದಾರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ ಅವತ್ತು ಹಳ್ಳಿಲಿದ್ದಾಗ ದಮ್ಮು ಸೂಲು ಅಂತ ಹೊಂಟೋದ್ರಲ್ಲಮ್ಮ ಅವರು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆ ಆಸ್ತಮ, ಹೌದು ಮಾವ, ಪಾಪ ಅವರು ಟ್ರೀಟ್ಮೆಂಟ್ ತಕೊಂತಾ ಇದಾರೆ ಅಂತ ರೋಹಿಣಿ ಹೇಳ್ತಾಳೆ. ಆ ಆಸ್ತಮಾ ಆಸ್ತಮಾ ಅದನ್ನ ನಮ್ ಕಡೆ ದಮ್ಮು ಸೂಲು ಅಂತೆಲ್ಲ ಹಳ್ಳಿ ಕಡೆ ಕರೀತಾರಮ್ಮ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಪರವಾಗಿಲ್ಲ ಮಾವ ಅಂತ ರೋಹಿಣಿ ಹೇಳ್ತಾಳೆ. ನಂತರ ಫ್ರಿಡ್ಜ್ ಡೋರ್ ಓಪನ್ ಮಾಡಿ, ಅಯ್ಯೋ ಅಯ್ಯೋ ಅಯ್ಯೋ, ಇವಳಿಗೇನ್ ಮಲ್ಗೆ ಹೂ ಇಡೋಕೆ ಬೇರೆ ಜಾಗನೇ ಇಲ್ವಾ ಕೇಳಿ ಅಂತ ಶಾಂತಿ ಅಡ್ಗೆ ಮನೆಯಿಂದ ಕಿರ್ಚ್ತಿರ್ತಾಳೆ. ಅದೇ ಟೈಮ್ಗೆ ಮೀನಾ ಬರ್ತಾಳೆ. ಮೀನಾ ನೋಡಿ, ಅತ್ತೆ ಪರಿಮಳ ಬರ್ತಾ ಇರೋದು ಅಲ್ಲಲ್ಲ, ಇಲ್ಲಿ ಬಂದ್ ನೋಡಿ ಸ್ವಲ್ಪ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಬಂದ್ ನೋಡಿ, ಏನೇ ಇದು ಮಾರ್ಕೆಟ್ ನಿನ್ ತಲೆ ಮೇಲಿರೋ ಹಾಗಿದೆ, ಓಹೋ, ಅಂಗಡಿಲಿ ಬಿಸ್ನೆಸ್ ಆಗ್ಲಿಲ್ಲ ಅಂದ್ರೆ ಅಂಗಡಿಲಿ ಬಿಸ್ನೆಸ್ ಆಗ್ಲಿಲ್ಲ ಅಂದ್ರೆ ಆ ಹೂನೆಲ್ಲ ಇವಳೆ ಮುಡ್ಕೊಂಡ್ಬಿಡ್ತಾಳೆ ಅನ್ಸುತ್ತೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ಇದು ನನ್ ಗಂಡ ಕೊಡ್ಸಿದ್ದು ಅಂತ ಮೀನಾ ಹೇಳ್ತಾಳೆ. ಮೀನಾ, ದೇವಸ್ಥಾನಕ್ಕೆ ಹೋಗ್ ಬಂದಿಯೇನಮ್ಮ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಹೂ ಮಾವ ಅಂತ ಮೀನಾ ಹೇಳ್ತಾಳೆ. ಅಪ್ಪ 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 ಅಪ್ಪವ್ ಅಪ್ಪವ್ ಸ್ವಲ್ಪ ಬೇಗ ಬಾಪ. ಏ ಪೌಡ್ರು, ಏ ಮನೋಜ, ಎಲ್ಲ ಸ್ವಲ್ಪ ಆಚೆ ಬನ್ನಿ. ಅಪ್ಪವ್ ನೀನು ಬಾರಪ್ಪವ್ ಅಂತ ಸೂರ್ಯ ಹೇಳ್ತಾನೆ. ಏ ಅದೇನು ಅಂತ ಇಲ್ಲೇ ಹೇಳೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏ ಬಾರಪ್ಪ ಅಪ್ಪವ್, ಅದು ಹೇಳೋದಲ್ಲ ತೋರ್ಸೋದು ಅಂತ ಸೂರ್ಯ ಹೇಳ್ತಾನೆ. ತೋರ್ಸೋದಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ನಂತರ ಸೂರ್ಯ ಎಲ್ಲಾರ್ನೂ ಕರ್ಕೊಂಡು ಆಚೆಗಡೆ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಮುಂದಿನ ಸಂಚಿಕೆಗಾಗಿ ನಮ್ಮ kalki films YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.